ಸಲ್ಲಿಸಿಕೊಳ್ಳುತ್ತಾ ನಿಮ್ಮೆಲ್ಲರ
Good morning guys. ಬಾಲೆ ಬೇಲೆಗೆ ಪಿದಾರ್ದೆ ಇತ್ತಲಕ್ಕಿರಿ ಉಬ್ಬೆ ಪಾತ್ರ ರೆಡಿ ಅದು ಪಿದಾರ್ದಾಂಡು. ಯಾನಿನಿ ಪಿದಾಡ್ನು ಆತ ಪೊರ್ತು ಗುಂಬೆ ರಿಟರ್ನ್ ಬರ್ಪೇನೇನೋ ಗೊತ್ತಿಜ್ಜಿ.
ಬೇಗ ಬರ್ತೇನೆ.
ಬಗೇನು ಅನ್ನು ಟಾಟಾ.
ಬೈಕ್ ತಟ್ಟ ತಟ್ಟ.
ಬಕ್ಕ ಮರಿಯಲಗ ಕುಂಟುದರ ಸಿಂಪಂದ್ರೆ ಟಾಟಾನು ಬೇಗ ಅಂಡ ಹೆಬ್ರಿಗೆ ಬಲ್ಲ. ಏನಕ್ಕೆ?
ಸಂಡೆ ಬತ್ತಪ್ಪನೇ.
ಹ್ಮ್ ಹ್ಮ್ Good morning guys, welcome back to ಎನ್ನ ಯೂಟ್ಯೂಬ್ ಚಾನಲ್. ಯಾನಿಕಲ್ನ ಮೊಕ್ಕಿದ ತೇಜ. ಸೊ ಇನಿ ದೂರನ ಪಿದಾಡೊಂದಲ್ಲೇ ಅಂಚನೆ ಈವ್ನಿಂಗ್ ಬತ್ತಿದ್ದು ಕೂಡ ಬೆಂಗಳೂರಿಗೆ ಪಿದಾಡ್ರಂಡು ವಾಪಸ್. ಯಾನು ಫ್ರೆಂಡ್ ಸೇರೋದು ದಾದನ ಪ್ಲ್ಯಾನ್ ಮಂತಿದ್ದ ದೂರನ ಪೋಡ್ ಬಂದಿದ್ದು ಅಡಿಗೆ ಪಿದಾಡ್ದ ಅಂಕ್ಲು. ಸೊ ದೂರ ಪಿದಾದ ಏನಂದದ್ದು ನಿಕ್ಲೆಗೆ ತೋಪವೇ ಎನ್ನಟ್ಟು ಬಲೆ ನನ್ನ ನಿಕ್ಲಿಗೆ ಅಂತಿಕ್ವೆ ನೆಕ್ಸ್ಟ್ ಯಾನ್ ಪೋಡ ಆಯ್ನ ಜಾಗಡು. ಸರಿ, ಬೈ. ಸೊ ಫೈನಲಿ ಯಾನಿತ್ತೆ ರೆಡಿ ಅದು ಪೋವೊಂದುಲ್ಲೆ. ಎಂಕ್ ಒಂಜಿ ಬೆಚ್ಚ ಪಿನಿದಾದ ಪಂಡ ಕೊಡೆ ಮತ್ತ ಪತ್ತೊಂದು ದೂರನು ಪೋಪಿನಿ ಪಂಡ ಬೆಚ್ಚ ಆಪಿನಿ ಅವೇನು ಪತ್ತೊಂದು ಏರು ತಿರ್ಗುನು ಗಾಯ್ಸ್.
ನೀನು ವಿಡಿಯೋ ಮಾಡ್ಕೊಂಡು.
ಸೊ ಯಾನ್ ರೆಡಿ ಆದಂಡು, ಎನ್ನ ಫ್ರೆಂಡ್ ಎಲ್ಲ ತಿಕ್ಕದಾಂಡು, ಎಂಕಲ ಬಸ್ ಟಿಕೆಟ್ ಲಾಂಡ್. ನಿಕ್ಲೆಗ್ ಒಂಜಿ ಕ್ಲೂ ಕೊರ್ಪೆ ದೂರ ಪೋವೊಂದಿಪ್ಪು ನಿಂದು. ಸೊ ಒಂದು ಎನ್ನ ಕ್ಲೂ, ದೂರ ಪೋವೊಂದುಲ್ಲೆ ಬಂದು ನಿಕ್ಲೆ ಯೋಚನೆ ಅನ್ಪ್ಲೆ.
ಯಾನ್ಲ ಫ್ರೆಂಡ್ ಎಲ್ಲ ಇತ್ತೆ ಉಡುಪಿಗೆ ಪಿದಾಡ್ದ. ವೆದರ್ ಎಂಚ ಉಂಟು ತೋಪವೆ. ಜೋರು ಬಲ್ಲ ಶುರು ಆತುಂಡು ಗೈಸ್, ಜೋರು ಬಲ್ಲ ತಟ್ಟನೆ ಬರ್ತೇನೆ. ಫೈನಲಿ ಅಂಕುಲು ಇತ್ತೆ ಅಜ್ಜರ್ಕಾಡು ಬಸ್ಸುக்கு ಮಿತ್ತ ಅದು ಕುಲೋಂದ.
ಮೆಲ್ಲ.
ಏರ್ ಮೆಲ್ಲ ಅಂದ ಸ್ಪೀಕರ್ ಜಾಸ್ತಿ ಅಂದ ತೋಜೊಂದಿಜ್ಜಿ.
ಕುಮಾರ ಬಾರ್ಕರ್ ಮುಂದಾಗೆ ಕೊಕ್ಕರ್ಣ.
ಎಂಕಲೆ ಒಲ್ಲು ಏನ ಮತ್ತ ಗೊತ್ತಿಜ್ಜಿ, ಇತ್ತೆ ಪೋದಲ್ಲು ನಾಡೋಡು. ಇಂಚಿನ ಇಂಚ ಬಳಯ ತೋಜೊಂದಿಜ್ಜಿ. ಎನ್ನ ಫೋನ್ ಸಮೇತ ಫೋನ್
ಧೂಳ್ ಪತ್ತಿಲೆ.
ಅಲ್ಲ ಐಸ
ಧೂಳ್ ಪತ್ತಿನೆ ಕೊಟ್ಟಲ್ಲ ಕ್ಯಾಮರಾ.
ಏನ್ ಐಫೋನ್ ಅನ್ನು ಅಲ್ಲಿ ಪೋದಿ
ಧೂಳ್ ಪತ್ತಿ.
ತೂಲ ಧೂಳ್.
ನಾನು ಬೊಕ ಎನ್ನ ಫ್ರೆಂಡ್ ಪೋಯಿನಿ ವಿದುಷಿ ದೀಕ್ಷಾರ್ನ ಡ್ಯಾನ್ಸ್ ತುವರೆಗ್. ಇತ್ತೆ ವರ್ಲ್ಡ್ ರೆಕಾರ್ಡ್ ಕಂಪ್ಲೀಟ್ ಆತುಂಡು, ಬಟ್ ಎಂಕುಲು ಪೋತಿನಿ ಸೆವೆಂತ್ ಡೇಗ್.
ಎಂಕಲು ಬತ್ತದ ಎಂಕಲ್ಲ ಡಿಗ್ರಿ ಕಾಲೇಜಿಗೆ. ಹೊಸತ್ ಮತ ಆತುಂಡು. ಅವಳು ಕ್ಯಾಂಟೀನ್ ಸುಮಾರು ಮತ್ತ ಚೇಂಜಸ್ ಆತುಂಡು. ಆತ ಮೋನೆ ಮೋನೆ ತೂವೊಂದುಲ್ಲೇರು. ಎಂಕಲೆ ಒಂಥರ ಖುಷಿ. ಅವು ಎಂಕಲ್ನ ಅಂಕಲ್ನ ಅಂಗಡಿ ಪೋಸ್ಟ್ರೆ ಮಾತ ಮುಲ್ಪನೆ ಆಪಿನಿ. ಇಲ್ಲಿ ಒಂದು ಅಂಕಲ್ನ ಏರು ಗಂಡಲ ಗುರ್ತಂಡ ಅಂದೆ. ಎಂಕಲ್ ಮುಲ್ಪನೆ ಕಾಲೇಜ್ ಮುಗಿತು ಬತ್ತು ತಿಂಡಿ ಮಾತ ತಿನ್ನೊಂದಿತ್ತೀನಿ. ಎಂಕಲ್ನ ಕ್ಯಾಂಟೀನ್ ಗಾಯ್ಸ್. ಏನು ಬೊಡುತ್ತಿಲ್ಲ. ಸೊ ಒಂದು ಫೈನಲಿ ಎಂಕಲ್ನ ಡಿಗ್ರಿ ಕಾಲೇಜ್ ಅಂದರೆ ಫುಲ್ ಚೇಂಜ್ ಮಂತೇರಿ. ಎಂಕಲ್ ಇಪ್ಪನಾಗ ಏನೋ ಸ್ಟ್ರಿಕ್ಟ್ ಪ್ಲಸ್ ಫುಲ್ ಇಂಚ ಇತ್ತಜಿ, ಇತ್ತ ಫುಲ್ ಚೇಂಜ್ ಆತನು. ಕೊಡೆ ದೆಪ್ಪುದೆ ಎನ್ನ ಮೇಯ್ನು ಹೆಡ್ಡಿಂಗ್ ಬಂದಿತ್ತೆ.
ಮಲ್ತೊಂದಿಲ್ಲನ?
ಆ ಒಂದಿಪ್ಪುನು ಪಿ ಜಿದು. ಸೊ ಫೈನಲಿ ನಮ್ಮ ಬತ್ತದ ಎಂಕ್ಲೆಗ್ ತೋಪವೆ. ವೆಯ್ಟ್.
ಓಲ್ ಪಂದ್ ಗೊತ್ತುಜ್ಜತ್ತ. ಓಪನ್ ಆವೊಂದಿಪ್ಪುನೋಲು.
ಉಲಾಯ್ಡ್ ಫುಲ್ ಮುಲ್ಪ ಬೋರ್ಡ್ ಪಾಡ್ದು ದೀತೆರ್.
ಇಲ್ಲ ಬಂದ.
ಸೊ ಫೈನಲಿ ಗೈಸ್, ಉಲಾಯ್ಡ್ ಡ್ಯಾನ್ಸ್ ಆವೊಂದುಂಡು. ಡಿಸ್ಟರ್ಬ್ ಮನ್ಪಿನ ಬೊಚ್ಚಿ, ಮೆಲ್ಲನೆ ಪೋಯಿ.
ಒಂಜಿ ಪನ್ಪೆರತ ಎಂಕುಲು ಎನ್ನ ದಿನ ಏಪಲ ಆಪುಜಿ ಪಂದುದು. ಅಂಚನೆ ಒಂದು ಎನ್ನಂದೆನೆ ಮಲ್ತಿನ ಪ್ಲಾನ್, ಸಡನ್ ಸಡನ್ ಪ್ಲಾನ್ ಮಂತದ್ದು ಪಿದಡೊಂದು ಬತ್ತಿನಿ ಎಂಕುಲು. ಅಂಚನೆ ಎಂಕುಲೆಗು ಖುಷಿ ಉಂಡು, ದಾಯ ಪಂಡ ಉಡುಪಿದ ಒಂಜಿ ಪ್ರತಿಭೆಗೆ ಎಂಕುಲು ಸಪೋರ್ಟ್ ಮನ್ಪರೆಗ್ ಬತ್ತ. ಅಂಚನೆ ಡೈರೆಕ್ಟ್ ಅರೆನ್ ತೂಪಿನ ಭಾಗ್ಯಲ ತಿಕ್ಕುಂಡು. ಒಂಜಿ ಖುಷಿ ಉಂಡು, ಅರೆನ ಡ್ಯಾನ್ಸ್ ತೂದು ಮಸ್ತ್ ಜನ ಸೇರುದಿತ್ತೆರ್. ಅಂಚನೆ ಅರೆಗ್ ಸಪೋರ್ಟ್ ಮಂತೊಂದು ಅರ್ನ ಹಸ್ಬೆಂಡ್ ಮತ್ತ ತೂನಗ ಖುಷಿ ಅಂಡಿ, ಏತ್ ಸಪೋರ್ಟಿವ್ ಆದಿತ್ತೆರ್. ಅಂಚನೆ ಎಂಕಲ್ನ ಕಾಲೇಜ್ ಆಪುನ ನನೊಂಜಿ ಖುಷಿ ಇತ್ತು ಎಂಕಲಿಗ್.
ಇತ್ತೆ ರೆಸ್ಟ್ ಟೈಮ್ ಆವೊಂದುಂಡಾರೆನ ಫಿಫ್ಟೀನ್ ಮಿನಿಟ್ಸ್ ದಾನ ಅಂದತ ಫೈವ್ ಕೂಡ ಸ್ಟಾರ್ಟ್ ಆಪುಂಡು ತೋಪವ ನಿಕ್ಲೆಗ್. ಎಂಕ್ರ ಕಡ ಕೂಡ ಬಾಬು.
ನಮ್ಮ ಬಂಗವತ್ತನ ದಾದಲ ಮನ್ಪೊಲಿ ಪನ್ಪಿನೈಕ್ ಮೇರೆ ಕಾರಣ. ಅರೆನ ಕಾರು ತೂನಗ ಎಂಕ್ ಎನ್ನಿನ ದಾದ ಪಂಡ ಅವು ನಿಜವಾದ ಏತ್ ಸ್ವೆಲ್ ಆದಿತ್ತನ್ ಪಂಡ ಫುಲ್ ಬ್ಯಾಂಡೇಜ್ ಸುತ್ತುದು ಮತ ಇತ್ತೆರ್. ಆಂಡಲ ಆರ್ನ ಫೇಸ್ಡ್ ಒಂಜೇ ಒಂಜಿ ಸ್ಮೈಲ್ ಸಮೇತ ಆರ್ನ ಕಮ್ಮಿ ಆದಿಚ್ಚಾಂಡ್. ಒಂಜೇ ಸಮನೆ ಆರ್ ಡ್ಯಾನ್ಸ್ ಮಂತೊಂದು ಫೈನಲಿ ಆರ್ ಅರ್ನ ಡೆಸ್ಟಿನೇಷನ್ ರೀಚ್ ಆತೇರ್. ಅವೊಂಜಿ ಖುಷಿ ಉಂಡು ಉಡುಪಿದ ಮಾತ ಜನಕುಲೆಗ್. ಸೊ ಒಂದು ವಿದುಷಿ ದೀಕ್ಷಾ ಅರೆನ ವರ್ಲ್ಡ್ ರೆಕಾರ್ಡ್ ದಂಚಿದ ಜರ್ನಿ ಎಂಕ್ ಕ್ಯಾಪ್ಚರ್ ಮಲ್ಪರೆ ಸಿಕ್ಕಿನಿ ಸೆವೆಂತ್ ಡೇ, ಅರೆನ ಸೆವೆಂತ್ ಡೇ.
ಸುಖತೆ ಸುಖತೆ ಏನು? ಫೈನಲಿ ಅಂಕಲ್ ಬಿ ದೀಕ್ಷಾ ಪನ್ಪಿನಾರ್ನ ವರ್ಲ್ಡ್ ರೆಕಾರ್ಡ್ ಒಂದೇನು ಡ್ಯಾನ್ಸ್ ತೂವರೆ ಬೈದ. ಸೊ ಫೈನಲಿ ಇತ್ತೆ ತೂದಾಂಡು ನ ಈವ್ನಿಂಗ್ ಎಂಕಲೆ ಪಿದಾಡೋಡು. ಸೊ ನಮ್ಮ ರಡ್ಡ್ ಜನ ಇತ್ತೆ ಪಿದಾಡೊಂದುಲ್ಲ ರಿಟರ್ನ್. ಆ ಪೊಂಜ ಪುಡೆರೊಂದುಂಡು ಶೂ ಪಾಡ್. ಅವಳು ಅವಂದುಂಡು ನನ್ಲ ನನ್ಲ ಟೂ ಡೇಸ್ ಉಂಡು.
ಕಣ್ಣು ಬೋಟುದ ಬಿಡಿಯರೆ ಪರಬತ್ತ.
ಅವಳು ಉಲ ಇಡುತ್ತಲೆ ಡ್ಯಾನ್ಸ್ ಅವ ಒಂದುಂಡು ಫುಲ್.
ಲಾಯ್ಕುಡು ನಲ್ಪೊಡು, ಶೋಕುಡು ನಲ್ಪೊಡು.
ಹ್ಮ್
ಸೊ ಡ್ಯಾನ್ಸ್ ತೂದು ಈ ಬರ್ಸಗ್ ಎಂಕ್ಲು ದುಂಬು ಪೋಯಿನಿ MalpeBeach ದಂಚಿಗ್.
ನಮ್ಮನ ಈ ಸಲ ರಡ್ನೇ ಟ್ರಿಪ್ ರಡ್ಡು ಜನ ಒಟ್ಟಿಗೆ ಮಲ್ಪೆ ಬೀಚಿಗೆ.
ಅಂಚ ಗೈಸ್ ದಾದಯೇ ಆ ಒಂಜಿ ರೀಲ್ಸ್ ಮಲ್ಪುಗ.
ನಮ್ಮ ಮೂಲೆ ಡ್ಯಾನ್ಸ್ ಮಲ್ಪುಗ ನಂದತ ಒಂಜೇ ಯಾವು ಜಾಸ್ತಿ ಬಚ್ಚಿ.
ಹಾ ನೀರುತ್ತಲೇ ಫುಲ್ ಮಿತ್ರ ಇದುಂಡು. ನಮ್ಮ ಅಂಚಿ ಪೋಪು ಜಾಬೆ ಮಕ್ಳಿಗೆ ಪೋಡಿಗೆ ಹತ್ತು ದಿಗೊಡೆ ಬರ್ತಡೆ ನಲ್ಪನೈತೆ.
ರಾವನ್ನ
ಜನ ಮಾತ್ರ ಏರ್ಲ ಇಜ್ಜಿ. ಲಾಸ್ಟ್ ಟೈಮ್ ಕುಕ್ಕು ತಿಂದ್ರೆ ಬತ್ತ, ಈ ಸಲ ಮೊಲೆಗ್ ತುಕ ತಿರ್ಗ ಏನು ತಿಂದ್ರೆ
ಈ ಸಲ ಕುಕ್ಕುಲು ಇಜ್ಜಿ, ಮಣ್ಣು ಇಜ್ಜಿ, ದಾಲ ಇಜ್ಜೆ.
ಎಂಕಲ್ನ MalpeBeach.
ಏ ಇಜ್ಜಿ ತೇಜ, ಬರೋಂದಿಜ್ಜಿ
ಶಿ ಎನ್ನ ಕೊಡೆ ಎನ್ನ ಕೊಡೆನ ಗಾಂಧೀಜಿಗೂ ಕೊರ್ದು ಪೋಂಡಾವ ಅಂದತ.
ಇಜ್ಜಿಂದ ತಿರ್ಗುನು
ಆರ್ ಬರ್ಸಾಗು ಕುಲೋಂದೇರು ಒಂದುಂಡೈತಡೆ ಡಬಲ್ ಪೈ
ಸೀದಾ ಬಲ್ತದ್ ಬಲ್ತದ್ ಬಲ್ತದ್
ಎಂಕಲ್ ಒಂಚೂರು ಕೊಡೆ ಬತ್ತು ಬರ್ಸಾಡು ನೆನೆ ಒಂದಿಲ್ಲ ಎನ್ನ ಕೂಜಲ್.
ಆ ನೀರು
ಹ್ಮ್
ಕೈಕಾರ್ ಮುಟ್ಟ ಬತ್ತಿನ ಮಲ್ಲೆಜಿ. ಕೈಕಾರ್ ದೊಡ್ದು ದೊಡ್ಡ ದೊಡ್ಡದಲ್ಲ ಇಜ್ಜಿ, ದೊಡ್ಡ ದೊಡ್ಡದಲ್ಲ ಇಜ್ಜಿ. ಅವೆಡ್ದು ಮಿತ್ತು ಮಿನಿ ಪೋಂಡ ಆಂಡಿ ಅಂಕಲ್ ಬೆಂಗಳೂರು ಪೋಯಿಲಕ್ಕನೆ.
ಹ್ಮ್ ಬೊಲ್ಲಡೆ ಬೆಂಗಳೂರು ಪೋಪುಂಡು. ಒಂಜಿ ರೀಲ್ಸ್ ನಾಡ್ದು ಎನ್ನ ಅಸಲು ಒಂಜಿ ರೀಲ್ಸ್ಗೋಸ್ಕರ ಎಕಡ್ದಿಂಚಿ ಲೊಕೇಶನ್ ಏತ್ ಚೇಂಜ್ ಮಲ್ತ ಇಂದಿಜ್ಜಿ. ಒಂದೇ ಒಂಜಿ ಪ್ಲೇಸ್ ಗಾಂಧೀಜಿ ನೊಟ್ಟು ನಲ್ಪೊಡು ಪನೊಂದು ನಿನ್ನ ಏನದೆ ಕೊಡೆ ಬೋಳು ಅಮ್ಮ ಒಂದೇ ನನ್ ಬುಡ್ದು ಓಡೆ ವಾಪಿನ ಬೇಗ ಮಲ್ಪುಗ ಇಜ್ಜಿನ ರಟ್ಟುಂಡುಂದು ಬುಡ್ದು ಪೋಪುಣೆ ನಾನು.
ಪ್ಲೇಸ್ ಓಲಲ
ಒಂದು ಬರ್ಪುಜಿದೆ
ಒನ್ ಟೂ
ಲೈಟ್ ಜಂಪ್ ಜಂಪ್
ಪಿರ ಬರ್ಪಿನ ಸ್ಟೆಪ್ ಬರ್ಪುಜಿ ತೇಜ.
ಅಂತ
ಇಂಚ
ಅಪ್ಪಕ ಎಂಚ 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 ಹಾ
ಹಾ ಹಾ ಸರಿ, ಒಂದು ನಿಮಿಷ. ಒಂದು ಎರಡು
ನಾಲ್ಕು. ಜೋರ್ ಬಡ ಮುಲ್ಪ ದಾಲ ಇತ್ತು ಪೂರ ಅಂಗಡಿ ಪೂರ ಬಂದು ಬಂದುಂಡು.
ಅವಲೊಂಜಿ ಹೋಟೆಲ್ ಉಂಡ ಅವಲು ಆ ಹೋಟೆಲ್ಡು ಹೆವಿ
ಲಾಸ್ಟ್ಗೆ ತಿನ್ನಿ ಅಂಕಲು ಒಂಜಿ ಗೋಲ್ಗಪ್ಪ. ಉಫ್.
ಗೈಸ್ ಇತ್ತೆ ಯಾನು ರಿಟರ್ನ್ ಬೆಂಗಳೂರಿಗೆ ಪಿದಾದದೆ. ಏನದು ಒಂದುಲ್ಲರು ರಿಟರ್ನ್ ಪಿದಾರ್ದೆ ಯಾನು ಏನ ಇನ್ನೊಂದು ಇಚ್ಚೇರಿಗ ಬೇಜಾರಾಗುಂಡು ಏತು ಬೇಜಾರು
ಲೈಕ್ ಯಾನು ಬೇಜಾರಪ್ಪ. ಹ್ಮ್
ತುಕ ಓ ಬೊಲ್ಲಾಯಿನಿ ಗುಲಾಬಿ ಗುಬ್ಬಿ ಬೊಲ್ದಾಯಿನದ ಆಡು ನೆಂಚಿನೆ ನಾವು ಆಡು ನೆಂಚಿನಮ್ಮ.
ಏನ?
ಏನ?
ಕೊಯ್.
ಹ್ಞೂ, ಪೋಯಿ ಅಲ್ಲಿ ರಿಕ್ಷಾ ಫೋನ್.
ಅವು.
ಸೊ ಗೈಸ್, ಗಣೇಶ್ ಚತುರ್ಥಿ ನಾನು ಮಸ್ತ್ ಗಮ್ಮತ್ ಮಲ್ತೆ. ಅಂಚನೆ ಗಣೇಶ್ ಚತುರ್ಥಿ ಅಂತ ಎಂಕಂತೂ ಮಸ್ತ್ ಸ್ಪೆಷಲ್ ಅಂಡ್ ದಾಯ ಪಂಡ ಒಂಜಿ ಕಡೆತ ಗಣೇಶ್ ಚತುರ್ಥಿಗ ಪೋಯಿನತ್ಯಾನ್ ಯಾನ್ ಒಂಜಿ ಸುಮಾರು ಕಡೆಗೆ ಪೋದು ಗಣೇಶನ್ ಮತ್ತ ತೂದು ಅಲ್ತದ್ದು ಬೊಕ್ಕ ಲಾಸ್ಟ್ಗೆ ಪೋಯಿನಿ ಎನ್ನ ಸಂತೆಕಟ್ಟೆದ ಗಣೇಶನ್ ತೂವರೆಗ್. ಸೊ ಇನ್ನಿತ ದಿನ ಏನಮಂತೆ ಪಂಡ ಯಾನ್ ಏನ ವರ್ಲ್ಡ್ ರೆಕಾರ್ಡ್ ಮಂತೊಂದಿಲ್ಲಿರತ್ತ ದೀಕ್ಷಾ ವಿ ಆರ್ನ ಪ್ರೋಗ್ರಾಮ್ ತೂವರೆ ಪೋದಿತ್ತ. ಬೊಕ್ಕ ಅಂಚನೆ ಅಲ್ತರ್ದು ಬೊಕ್ಕ ಮಲ್ಪೆ ಪೋದು ಒಂಜಿ ರಡ್ಡ್ ರೀಲ್ಸ್ ಮಂತುದು ಏನ್ಲ ಫ್ರೆಂಡ್ಲ ಅಲ್ಪರ್ದು ಬೊಕ್ಕ ರಿಟರ್ನ್ ಬತ್ತ. ಸೊ ಇತ್ತೆ ಪಿದಾಡೊಂದುಲ್ಲೆ. ಎಂಚಿನತೆ ಲೈಫ್ ಪಂಡ ಎಂಚನೆ ಟೈಮ್ ವೇಸ್ಟ್ ಮನ್ಪರೆ ಬಲ್ಲಿ, ಒಂಜಿಂಜಿ ಸೆಕೆಂಡ್ ಇಲ್ಲ ಎಂಜಾಯ್ ಮಲ್ಪಡು. ಸೊ ಒಂದೇನ ಇನ್ನಿತ ವ್ಲಾಗ್ ನಾನು ಇಡೆಗೆ ಮಂತೊಂದಿಲ್ಲೆ. ನಿಕ್ಲೆಗ್ ತಿಕ್ಕುವೆ ನನ್ನ ನೆಕ್ಸ್ಟ್ ವೀಡಿಯೋಡು. Love you guys. ಆ ಒಂಜಿ ನಿಮಿಷ, ಯಾನ್ ಸಂತೆಕಟ್ಟೆ ಪೋಂದುಲ್ಲೆ. ಅಲ್ಪ ಗಣೇಶನ ಮೆರವಣಿಗೆ ಪೋಂದಿಪ್ಪು, ಸಿಕ್ಕಂಡ ಪಕ್ಕ ನಿಕ್ಲೆಗ್ ತೋಪವೆ. ಅವೇ ವೆಯ್ಟ್ ಮಂತ್ಲೆ ಆತ್ನೆಟ. Love you.
ಸಂತೆಕಟ್ಟೆದ ಮೆರವಣಿಗೆ ತೂವರೆ ತಿಕ್ಕುಂಡ ಇಜ್ಜಿಂದು ಎನ್ನೊಂದಿತ್ತೆ. ಆಂಡ ಎನ್ನ ಲೆಕ್ಕ ಎಂಚ ಇತ್ತನ್ ಪಂಡ ಕಳ್ತೂರದ ಗಣೇಶನ ಮೆರವಣಿಗೆ ತೂವರೆಗ್ಲ ತಿಕ್ಕುಂಡು ಎಂಕ್.
ಸಂತಣ್ಣ
ಫೈನಲಿ ಎಂಕ್ ಗಣೇಶನ ಮೆರವಣಿಗೆ ತೂವರೆ ತಿಕ್ಕುಂಡು. ನಿಕಲ್ ನಟ್ಟು ಲಯಾನ್ ಚೂರು ಕ್ಲಿಪ್ ಶೇರ್ ಮನ್ಪೆ ತೂಲೆ.
ಹೌದಾ? ಯಾರು ಗುರ್ತ ಸಿಗುದಿಲ್ಲ. ಸ್ಕ್ಯಾನರ್ ಎಂತ ಪೇ ಮಾಡ್ಲಿಕ್ಕ.
ಒಂದೀತ ಇಟ್ಟು ಒಂದು ಎನ್ನ ಬೆಸ್ಟ್ ಮೂಮೆಂಟ್. ದಾಯ ಪಂಡ ಮೊಗುಳು ಮಾತೆ ನನ್ ಗುರ್ತ ಪತ್ತನಗ ಎಂಕೊಂಚಿ ಖುಷಿ ಆಂಡ್.
ಎಸ್ ಗೈಸ್, ಎಲ್ಲರೂ ಘೋಷಣೆ ಹೋಗೋಣ ಅಲ್ಲಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಜೈ ಜೈ ಗಣ.
ತುಂಬ ಹೃದಯದ ಹೃದಯಸ್ಪರ್ಶಿ ಅಭಿನಂದನೆ ಅಭಿವಂದನೆಗಳನ್ನ ಸಲ್ಲಿಸಿಕೊಳ್ಳುತ್ತಾ ನಿಮ್ಮೆಲ್ಲರ ಪ್ರೀತಿ, ಗೌರವ ಹಾಗೂ ಭಕ್ತಿ ಭಾವದ ಮೂಲಕವಾಗಿ ನಮ್ಮ ಭವ್ಯ ಮೆರವಣಿಗೆಗೆ ಮತ್ತೊಂದು ಗಣಪತಿಯನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಲಸ್ತಂಭನ ಮಾಡುವುದಕ್ಕೆ ಸಿದ್ಧರಾಗ್ತಾ ಇದ್ದೇವೆ. ಭಕ್ತಿ ಭಾವಪೂರ್ಣವಾಗಿ.
ಲಾಸ್ಟ್ಗ್ ಎನ್ನ ಇಲ್ಲದ ದೈವಾಗ ಕೈ ಮುಗಿದು ಯಾನಿತ್ತೆ ಪಿದಡ್ನಿ. ಬಾಯ್ ಬಾಯ್.